Parvati ದೇವಿಯ ಪ್ರೀತಿಯನ್ನೇ ನಿರಾಕರಿಸಿದ್ದ ಶಿವ. ಇಲ್ಲಿದೆ ನೋಡಿ ಶಿವಪಾರ್ವತಿಯ ಪ್ರೇಮ ವಿವಾಹ ಕತೆ. ಪಾರ್ವತಿ ದೇವಿಯು ಶಿವನನ್ನು ವಿವಾಹವಾಗಲು ಎಷ್ಟು ಶ್ರಮಿಸಿದ್ದಳು ಗೊತ್ತೇ? ಭಗವಾನ್ ಶಿವ ಮತ್ತು ಪಾರ್ವತಿಯ ಪ್ರೇಮಕತೆ ಹೇಗಿತ್ತು? ಶಿವ ಪಾರ್ವತಿ ಮದುವೆ ಹೇಗಾಯಿತು? ಈ ವಿಡಿಯೋದಲ್ಲಿ ಇದರ ಬಗ್ಗೆ ನಾವು ತಿಳಿಯೋಣ. ಇಡೀ ಜಗತ್ತಿಗೆ ಪಾರ್ವತಿ ದೇವಿಯ ಮತ್ತು ಮಹಾದೇವನ ಅನಂತ ಪ್ರೀತಿಯ ಬಗ್ಗೆ ಈಗಾಗಲೇ ತಿಳಿದಿದೆ. ಅವರ ಪ್ರೀತಿಯ ಪರಾಕಾಷ್ಠೆಯಲ್ಲಿ ಸಣ್ಣದೊಂದು ಸಮಸ್ಯೆ ಕೂಡ ಇದ್ದಿತ್ತು. ಭೋಲೆನಾಥನ ಪ್ರೀತಿಯನ್ನು ಅನಂತ ಮತ್ತು ವಿಶಿಷ್ಟವೆಂದು ದೇವರುಗಳು ಮತ್ತು ದೇವತೆಗಳು ವಿವರಿಸುವಂತಹ ಸನ್ನಿವೇಶಗಳನ್ನು ನಾವು ಅನೇಕ ಪೌರಾಣಿಕ ಕಥೆಗಳಲ್ಲೂ ಸಹ ಕೇಳಬಹುದು ಅಥವಾ ಓದ. ದೇವರು ತಾಯಿ ಪಾರ್ವತಿಯನ್ನು ಅರ್ಧ ಅಂಗದ ಮೇಲೆ ಇಟ್ಟು ತನ್ನನ್ನು ಅರ್ಧನಾರೀಶ್ವರ ಎಂದು ಕರೆಯಲು ಬಹುಶಃ ಇದೇ ಕಾರಣ ಇರಬಹುದು. ಪಾರ್ವತೀ ದೇವಿಯು ತನ್ನ ಚಿಕ್ಕಂದಿನಿಂದಲೂ ಶಿವನನ್ನು ತನ್ನ ಪತಿ ಎಂದು ಪರಿಗಣಿಸಿದ್ದಳು. ತಾನು ವಿವಾಹವಾದರೆ ಅದು ಕೇವಲ ಶಿವನೊಂದಿಗೆ ಎಂದು ಅವಳು ನಿರ್ಧರಿಸಿಕೊಂಡಿದ್ದಳು. ಮತ್ತೊಂದೆಡೆ ದೇವರುಗಳು ಸಹ ಅದೇ ಬಯಸಿದ್ದರು. ದೇವರುಗಳು ತಾಯಿ ಪಾರ್ವತಿಯ ವಿವಾಹದ ಪ್ರಸ್ತಾಪವನ್ನು ಕಂದರ್ಪನಿಂದ ಶಿವನಿಗೆ ಕಳುಹಿಸಿದರು. ಭೋಲೆನಾಥನು ಆಕೆಯ ವಿವಾಹ ಪ್ರಸ್ತಾಪವನ್ನು ನಿರಾಕರಿಸಿ ತನ್ನ ಮೂರನೆಯ ಕಣ್ಣಿನಿಂದ ಕಂದರ್ಪನನ್ನು ಭಸ್ಮ ಮಾಡುತ್ತಾನೆ. ಆದರೆ ತಾಯಿ ಪಾರ್ವತಿ ಇಲ್ಲಿಗೆ ತನ್ನ ಪ್ರೀತಿಯನ್ನು ಬಿಟ್ಟು ಬಿಡಲಿಲ್ಲ. ಬದಲಾಗಿ ಶಿವನನ್ನು ವಿವಾಹವಾಗಲು ಕಠಿಣ ತಪಸ್ಸನ್ನು ಮಾಡಿದಳು. ಪಾರ್ವತಿ ದೇವಿಯ ಸಂಯಮವು ಮೂರೂ ಲೋಕಗಳಲ್ಲಿ ಆಕ್ರೋಶವನ್ನು ಸೃಷ್ಟಿಸಿತು. ದೊಡ್ಡ ಪರ್ವತಗಳು ಅಲೆದಾಡಲು ಪ್ರಾರಂಭಿಸಿದವು. ದೇವತೆಗಳು ಸಹಾಯಕ್ಕಾಗಿ ಶಿವನನ್ನು ತಲುಪಿದರು. ಭಗವಾನ್ ಶಿವನೂ ಕೂಡ ಪಾರ್ವತಿಯ ತಪಸ್ಸಿನಿಂದ ಸಂತಸಗೊಂಡು ಅವಳಿಗೆ ಕಾಣಿಸಿಕೊಂಡು ರಾಜಕುಮಾರನನ್ನು ಮದುವೆಯಾಗುವಂತೆ ಕೇಳಿಕೊಂಡನು. ಪಾರ್ವತೀ ದೇವಿಯು ನಾನು ನಿಮ್ಮನ್ನು ಬಿಟ್ಟು ಬೇರೆ ಯಾವುದೇ ರಾಜಕುಮಾರನನ್ನು ವಿವಾಹವಾಗಲು ಸಾಧ್ಯವಿಲ್ಲವೆಂದು ಹೇಳಿದಳು. ಯಾಕೆಂದರೆ ಈಗಾಗಲೇ ನಾನು ನಿಮ್ಮನ್ನು ನನ್ನ ಪತಿ ಎಂದು ಮನಸಾರೆ ಒಪ್ಪಿಕೊಂಡಾಗಿದೆ ಎಂದು ಹೇಳುತ್ತಾಳೆ. ಪಾರ್ವತಿಯ ಈ ಅನಂತ ಪ್ರೀತಿಯನ್ನು ನೋಡಿ ಭೋಲೆನಾಥನು ಮದುವೆಗೆ ಒಪ್ಪಿಕೊಳ್ಳುತ್ತಾನೆ. ದಂತಕಥೆಯ ಪ್ರಕಾರ ಶಿವನು ತಾಯಿ ಪಾರ್ವತಿಯನ್ನು ಮದುವೆಯಾಗಲು ಬಂದಾಗ ಅವನೊಂದಿಗೆ ಇಡೀ ಪ್ರಪಂಚದ ದೇವರುಗಳು ಮತ್ತು ದೇವತೆಗಳು ಇದ್ದರು. ಇದಲ್ಲದೆ ಶಿವನ ವಿವಾಹ ಮೆರವಣಿಗೆಯಲ್ಲಿ ಡಾಕಿನಿಯರು, ಶಾಕಿನಿಯರು ಮತ್ತು ಮಾಟಗಾತಿಯರು ಸಹ ಭಾಗಿಯಾಗಿದ್ದರು. ಅವರು ಭೋಲೆನಾಥ ಅವರನ್ನು ಭಕ್ತಿಯಿಂದ ಅಲಂಕರಿಸಿದರು. ಮೂಳೆಗಳ ಹಾರವನ್ನು ಧರಿಸಿದ್ದರು. ಈ ವಿಶಿಷ್ಟ ಮೆರವಣಿಗೆಯನ್ನು ನೋಡಿದ ರಾಣಿ ಮೈನಾದೇವಿ, ಅಂದರೆ ತಾಯಿ ಪಾರ್ವತಿಯ ತಾಯಿಯವರು ಆಶ್ಚರ್ಯಚಕಿತರಾದರು. ಅವರು ತನ್ನ ಮಗಳಾದ ಪಾರ್ವತಿಯನ್ನು ಶಿವನಿಗೆ ಕೊಟ್ಟು ಮದುವೆ ಮಾಡಲು ನಿರಾಕರಿಸಿದರು.
ಶಿವನ ಈ ರೂಪವನ್ನು ನೋಡಿದ ಮಾತಾ ಪಾರ್ವತಿಯು ಮದುವೆಯ ಸಂಪ್ರದಾಯಕ್ಕೆ ಅನುಗುಣವಾಗಿ ತಯಾರಾಗಬೇಕೆಂದು ಒತ್ತಾಯಿಸಿದರು. ಇದರ ನಂತರ ಭೋಲೆನಾಥನು ಅವರ ಮನವಿಯನ್ನು ಒಪ್ಪಿಕೊಂಡರು ಮತ್ತು ವರನಾಗಿ ಸಿದ್ಧರಾದರು. ರಾಣಿ ಮೈನಾದೇವಿ ಅವರ ವಿಶಿಷ್ಟ ಈ ಸೌಂದರ್ಯವನ್ನು ನೋಡಿ ಆಶ್ಚರ್ಯಚಕಿತರಾದರು. ತದನಂತರ ಪಾರ್ವತಿ ದೇವಿಯ ಮತ್ತು ಭೋಲೆನಾಥನ ವಿವಾಹವು ಸೃಷ್ಟಿಕರ್ತ ಶ್ರೀ ಬ್ರಹ್ಮನ ಸಮ್ಮುಖದಲ್ಲಿ ನಡೆಯಿತು. ಪುರಾಣಗಳ ಪ್ರಕಾರ ಶಿವ ಮತ್ತು ಪಾರ್ವತಿಯ ವಿವಾಹದ ದಿನಾಂಕವನ್ನು ಮಹಾಶಿವರಾತ್ರಿ ಎಂದು ಕರೆಯಲಾಯಿತು. ಶಿವ ಪಾರ್ವತಿ ವಿವಾಹದ ಬಗ್ಗೆ ಇನ್ನೊಂದು ದಂತಕತೆ. ಕೆಲವೊಂದು ಕತೆಗಳ ಪ್ರಕಾರ ಪಾರ್ವತಿ ದೇವಿಯ ಮೈಬಣ್ಣ ಕಪ್ಪಾಗಿರುವುದರಿಂದ ಆಕೆ ಶಿವನ ಹತ್ತಿರ ಹೋಗಲು ಹಿಂಜರಿಯುತ್ತಿದ್ದಳು ಎಂದು ಹೇಳಲಾಗಿದೆ. ಆಕೆ ತಾನು ಶಿವನನ್ನು ಒಲಿಸಿಕೊಳ್ಳಬೇಕಾದರೆ ಮೊದಲು ತಾನು ಸುಂದರವಾಗಿ ಕಾಣಬೇಕೆಂದು ಅರಿತುಕೊಂಡಳು. ಶಿವನ ಪ್ರೀತಿಯನ್ನು ಪಡೆಯಲು ಪಾರ್ವತಿಯು ಶಿವನು ಧ್ಯಾನ ಮಾಡುತ್ತಿದ್ದ ಗುಹೆಯ ಬಳಿಗೆ ಹೋಗಿ ಪ್ರತಿನಿತ್ಯ ಆ ಗುಹೆಯನ್ನು ಸ್ವಚ್ಛಗೊಳಿಸುತ್ತಿದ್ದಳು ಹಾಗೂ ಗುಹೆಯ ಹೊರಗೆ ಅಲಂಕಾರವನ್ನು ಮಾಡುತ್ತಿದ್ದಳು. ಆದರೂ ಕೂಡ ಶಿವ ಆಕೆಯ ಪ್ರೀತಿಯನ್ನು ಒಪ್ಪಿರಲಿಲ್ಲ. ಅದಕ್ಕಾಗಿ ಅವಳು ಕಾಡಿನಲ್ಲಿ ತಪಸ್ಸು ಮಾಡಲು ನಿರ್ಧರಿಸಿದಳು. ದೊಡ್ಡ ಅರಣ್ಯಕ್ಕೆ ಹೋಗಿ ಅಲ್ಲಿ ನೀರು, ಆಹಾರ, ಉಳಿಯಲು ಸ್ಥಳಗಳಿಲ್ಲದೆ ಕಾಡಿನ ಮಧ್ಯೆ ತಪಸ್ಸನ್ನು ಮಾಡಲು ಆರಂಭಿಸಿದಳು. ಪಾರ್ವತಿಯ ತಪಸ್ಸಿಗೆ ಮನಸೋತ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಆಕೆಯು ಸುಂದರವಾಗುವಂತೆ ವರವನ್ನು ನೀಡುತ್ತಾನೆ. ತದನಂತರ ಪಾರ್ವತಿಯು ಅತ್ಯಂತ ಸುಂದರಿಯಾಗುತ್ತಾಳೆ. ಈಗ ಅವಳು ತನ್ನ ಸೌಂದರ್ಯದತ್ತ ತಲೆ ಕೆಡಿಸಿಕೊಳ್ಳದೆ ನೇರವಾಗಿ ಶಿವನು ಧ್ಯಾನಕ್ಕೆ ಕುಳಿತುಕೊಳ್ಳುವ ಗುಹೆಯೊಳಗೆ ಪ್ರವೇಶಿಸುತ್ತಾಳೆ. ಆಕೆಯ ಸೌಂದರ್ಯವನ್ನು ಕಂಡು ಶಿವನು ಆಕೆಯೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತಾನೆ. ನಂತರ ಶಿವ ಮತ್ತು ಪಾರ್ವತಿಯರು ಒಬ್ಬರನ್ನೊಬ್ಬರು ಇಷ್ಟಪಟ್ಟು ವಿವಾಹವಾಗುತ್ತಾರೆ ಎಂದು ಕೂಡ ಹೇಳಲಾಗಿದೆ.